Welcome to ನಮ್ಮ ಕರ್ಜೆ. ಸ್ನೇಹಿತರೆ ನಮಸ್ಕಾರ. ಮನೆಯಲ್ಲಿ ಸ್ವಲ್ಪ ಒಣ ಕೊಬ್ಬರಿ ಹಾಗೆ ಬಾಳೆಕೊನೆ ಇತ್ತು. ಕೊಬ್ಬರಿ ಹಾಕಿ ಎಣ್ಣೆ ಮಾಡಿಸ್ಕೊಂಡು ಬರೋಣ ಅಂತ ಸೀದಾ ಹೊರಟಿದ್ದು ಪೆರಡೂರಿಗೆ. ಪೆರಡೂರಿನಲ್ಲಿ ರೋಡ್ ರಿಪೇರಿ ಬೇರೆ ಆಗ್ತಾ ಇತ್ತು. ಮಳೆ ಬಂದ ಕಾರಣ ರೋಡ್ ಫುಲ್ ಕೆಸರಾಗಿತ್ತು. ಹಾಗೆ ಮುಂದೆ ಬಂದು ನಾವು ಹೋಗಿದ್ದು ಶ್ರೀ ಅನಂತಪದ್ಮನಾಭ ಎಣ್ಣೆ ಮತ್ತು ಹಿಟ್ಟಿನ ಗಿರಣಿ ಅಂಗಡಿಗೆ. ಹಾಗೆ ನಾವು ತಗೊಂಡು ಹೋಗಿರೋ ಕೊಬ್ಬರಿನ ತೂಕ ಮಾಡಿಸಿ ಎಣ್ಣೆ ಮಾಡಲಿಕ್ಕೆ ಹೇಳಿ ಬಾಳೆಕೊನೆ ಅಂಗಡಿಗೆ ಕೊಡ್ಲಿಕ್ಕೆ ಹೋದ್ವಿ. ಹಾಗೆ ಅಲ್ಲೇ ಇರುವ ಅನಂತಪದ್ಮನಾಭ ದೇವರಿಗೆ ಕೈ ಮುಗ್ದು ಪುನಃ ಗಿರಣಿ ಅಂಗಡಿಗೆ ಬಂದು ನೋಡಿದಾಗ ಅವರು ಎಣ್ಣೆ ಮಾಡ್ತಾ ಇದ್ರು. ಇವತ್ತು ಜನ ಬೇರೆ ತುಂಬ ಇದ್ರು. ಅಲ್ಲಿ ಒಬ್ಬರೇ ಎಣ್ಣೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಇವ್ರ ಹತ್ರ ನಾವು ಕೊಬ್ಬರಿ ಕೊಟ್ಟು ಕೂಡ ಎಣ್ಣೆ ಮಾಡಿಸ್ಬಹುದು. ಕೊಬ್ಬರಿ ಇಲ್ಲ ಅಂದ್ರೂ ಕೂಡ ಅವ್ರ ಹತ್ರ ಇರೋ ರೆಡಿ ಎಣ್ಣೆನ ನಾವು ಕೂಡ ತಗೋಬಹುದು. ನಾವೇ ಕೊಬ್ಬರಿ ಕೊಟ್ಟು ಮಾಡಿಸಿದ್ರೆ ಹಣ ಕಡಿಮೆ. ಡೈರೆಕ್ಟ್ ಎಣ್ಣೆನೇ ತಗೊಂಡ್ರೆ ಇವಾಗಿನ ರೇಟಲ್ಲಿ ಲೀಟ್ರಿಗೆ 320 ರೂಪಾಯಿ ಆಗುತ್ತೆ. ಇವ್ರ ಹತ್ರ ತೆಂಗಿನೆಣ್ಣೆ ಜೊತೆ ಶುದ್ಧ ಎಳ್ಳೆಣ್ಣೆ ಹಾಗೂ ಎಲ್ಲ ಥರದ ಮಸಾಲ ಪೌಡ್ರನ್ನ ಕೂಡ ರೆಡಿ ಮಾಡ್ತಾರೆ. ನಮ್ಮದು 12.5 ಕೆಜಿ ಕೊಬ್ಬರಿಗೆ ಕ್ಯಾನ್ ಸೇರಿ 9.5 ಲೀಟ್ರ್ ಎಣ್ಣೆ ಸಿಕ್ತು. ಇವ್ರದ್ದು ಪೇತ್ರಿನಲ್ಲಿ ಕೂಡ ಇನ್ನೊಂದು ಬ್ರ್ಯಾಂಚ್ ಇದೆ. ಸರಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.